ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು, ನಾವು ಬೆಂಗಳೂರು ಜಿಲ್ಲೆಯವರು. ನಿಮ್ಮ ಟೆಕ್ಸ್ಟ್ ಬುಕ್ ತೆಗೆದು ನೋಡಿ, ನಾವೆಲ್ಲ ಇದ್ದಿದ್ದೇ ಬೆಂಗಳೂರು ಜಿಲ್ಲೆ, ಈಗೂ ಬೆಂಗಳೂರು ಜಿಲ್ಲೆನೇ. ನಮ್ಮದು ಹೊಸಕೋಟೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಮಾಗಡಿ, ಕನಕಪುರ, ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ನಮ್ಗಿರೋ ಹೆಸರನ್ನ ನಾವೇ ಕಳ್ಕೋಬೇಕು. ನಮ್ಮ ರಾಮನಗರ ಡಿವಿಷನ್ ನಮ್ಮದು, ತಪ್ಪೇನಿಲ್ಲ. ಆ ಡಿವಿಷನ್ ಆಗಿ ಉಳ್ಕೊಂಡಿರ್ತದೆ. ನಮ್ಮ ಜಿಲ್ಲಾ ಕಚೇರಿನೂ ಅಲ್ಲೇ ಇರ್ತದೆ.
ಅಂದ್ರೆ ನೀವು ಬ್ಯಾಂಗ್ ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿ ಕುಣಿವಾಲ್ ಕುಣಿಗಲ್ವರೆಗೂ ಹೋಗುತ್ತಲ್ಲ ಸರ್, ಅಲ್ಲಿವರೆಗೂ ಆಗುತ್ತೆ.
ಇಲ್ಲ, ಕುಣಿಗಲ್ಗೂ ಇದಕ್ಕೂ ಸಂಬಂಧ ಇಲ್ಲ. ಕುಣಿಗಲ್ಲು ತುಮಕೂರು ಜಿಲ್ಲೆ.
ಎಂ ಪಿ ಕ್ಷೇತ್ರ ಅಷ್ಟೇ.
ಸರ್ ಸರಿಗ ಹಿಂದೆ ಇದ್ದಂತ ಕುಮಾರಸ್ವಾಮಿ ಅವರು ರಾಮನಗರ ಮತ್ತೆ ಚನ್ನಪಟ್ಟಣವನ್ನ ಅವಳಿ ನಗರವನ್ನಾಗಿ ಮಾಡಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಿದ್ರು, ಅಂದ್ರೆ ಪಾಲಿಕೆ ಮಾಡೋ ರೀತಿ. ಆದ್ರೆ ನೀವು ನೋಡಿದ್ರೆ ಬೆಂಗಳೂರನ್ನ ಸೇರಿಸ್ತೀನಿ ಅಂತ ಹೇಳ್ತಿದ್ರು ಬೆಂಗಳೂರು.
ಏನಪ್ಪ, ನಾನು ಏನು ಹೇಳಿದ್ದೀನಿ ಅಂತ ನಿನಗೆ ಅರ್ಥ ಆಗಿಲ್ಲ. ಅವ್ರು ಹೇಳಿದ್ರು, ಅವ್ರಿಗೆ ಅಧಿಕಾರ ಇತ್ತು, ಎರಡು ಸತಿ ಸಿ ಎಂ ಆಗಿದ್ರು, ಮಾಡಿದ್ರ? ನೋಡಿ, ನಾನು ಮಾತು ನಾನು ಹೇಳ್ತಾ ಇಲ್ಲ, ಮಾತು ಮಾಡಕ್ಕೆ ಹೋಗುದಿಲ್ಲ. ನಾನೇನಾದ್ರು ಮಾತು ಕೊಟ್ಟರೆ ನಾನು ಮಾತು ಉಳಿಸ್ಕೊಳ್ಳೋದು, ಅದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಇದು ಗ್ಯಾರಂಟಿನಾ ಸರ್?
ಇವಾಗ ಚನ್ನಪಟ್ಟಣದಲ್ಲಿ ಸೈಟ್ ಹಂಚೋ ವಿಚಾರವಾಗಿ ಪ- ಪ್ರತಿಯೊಂದು ಸಭೆಯಲ್ಲಿ ಮಾತಾಡಿದ್ರು ಸರ್. ಗಡುವು ಏನಿದೆ ಸರ್, ಇಷ್ಟು ದಿನದೊಳಗಡೆ ಆಗುತ್ತೆ ಮನೆ ಅಥವಾ ಸೈಟ್ ಅನ್ನೋದ್ರ ಬಗ್ಗೆ?
ಈಗ ಫಸ್ಟು ಟ್ಯಾಬಲ್ ಮಾಡ್ತೀವಿ, ಯಾರು ನಿಜವಾಗಿಲ್ಲ ಅನ್ನೋದು ಲಿಸ್ಟ್ ಮಾಡ್ತೀವಿ. ಕೆಲವರು ಮನೆ ಇರೋರು ಒಂದು ಸೈಟ್ ಕೊಡ್ತಾರೆ ಅಂತ ಅರ್ಜಿ ಕೊಟ್ಟಿರ್ತಾರೆ, ಅದೆಲ್ಲ ಪರಿಶೀಲನೆ ಮಾಡ್ತೀವಿ. ಅದಾದ್ಮೇಲೆ ಎಷ್ಟು ಬೇಕು ಅಂತ ತಿಳ್ಕೊಳ್ತೀವಿ. ಅದ್ರ ಮೇಲೆ ಜಮೀನ ಖರೀದಿ ಮಾಡ್ತೀವಿ. ಗೌರ್ಮೆಂಟ್ ಇದ್ರೆ ಗೌರ್ಮೆಂಟ್ ಜಮೀನು, ಇಲ್ಲ ಅನ್ನೋ ನಾವು ಖರೀದಿ ಮಾಡ್ತೀವಿ.
ಅಲ್ಲ, ಈ ಪ್ರೊಸೆಸ್ ಮುಗಿಯೋದ್ರೊಳಗಡೆ ಎಷ್ಟು ಅವಧಿ ಇರ್ಬೋದು ಅನ್ನೋದ್ರ ಬಗ್ಗೆ ಸರ್.
ಸರಿಗ
ಎಲ್ಲ ಜಮೀನು ವ್ಯಾಪಾರ ಮಾಡಬೇಕು, ಈ ನಿನ್ನ ಜಮೀನು ಕೊಡಬೇಕು, ನೀನು ಒಂದು ಬೆಲೆ ಹೇಳ್ತೀಯ, ಗೌರ್ಮೆಂಟ್ ಒಂದು ಬೆಲೆ ಇರ್ತದೆ, ಎಲ್ಲ ಕೂತ್ಕೊಂಡು ಮಾತಾಡ್ತೀವಿ.
ಸರಿಗ ಸುದೀರ್ಘವಾಗಿ ಐದಾರು ದಿನ ಪ್ರವಾಸವನ್ನ ಮಾಡಿದಿರಿ ಚನ್ನಪಟ್ಟಣವನ್ನ. ಮುಂದಿನ ದಿನಗಳಲ್ಲಿ ಯಾವಾಗ ಬರ್ತೀರಿ? ಜೊತೆಗೆ ಇಲಾಖಾವಾರು ಸಚಿವರನ್ನು ಕೂಡ ಕರೆಸ್ತೀನಿ ಅಂತ ಹೇಳಿದಿರಿ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ, ಅದು ಯಾವಾಗ ಆಗ್ಬೋದು ಅಂತ?
ಬರ್ತಾರೆ, ಅವರೆಲ್ಲ ಬರ್ತಾರೆ.
ಸರ್ ಈಗ
ಎಲ್ಲ ಅರ್ಜಿಗಳೆಲ್ಲ ಫಸ್ಟು ನಾವು ಇದನ್ನ ಮಾಡ್ತೀವಿ,
ಡಿವೈಡ್
ಸಾರ್ಟ್ ಔಟ್ ಮಾಡ್ತೀವಿ.
ಸರ್, ಇವತ್ತು ಬಿಜೆಪಿ ಅವರು ಸಿಎಂ ಮನೆಗೆ ಮುತ್ತಿಗೆ ಹಾಕ್ತಿದ್ದಾರೆ ಸರ್. ಬಿಜೆಪಿ ಅವರು ಪ್ರತಿಭಟನೆ ಮಾಡಿ ಸಿಎಂ ಮನೆಗೆ ಮುತ್ತಿಗೆ ಹಾಕಿದ್ದಾರೆ
ಮೂಡ ಹಗರಣ ವಿಚಾರವಾಗಿ ಸರ್ ತನಿಖೆ ಆಗ್ಬೇಕು.
ಯಾವ ಹಗರಣನೂ ಆಗಿಲ್ಲ, ಎಲ್ಲ ಅವ್ರ ಕಾಲದೇ, ಎಲ್ಲ ಅವೆಲ್ಲ ಅವ್ರ ಕಾಲದಲ್ಲೇ ಹಗರಣ ಅಷ್ಟೇ, ನಮ್ಮ ಕಾಲದ ಯಾವುದು.
ಮತ್ತೆ ಹಾಗಿದ್ರೆ ಅವ್ರ ಪ್ರತಿಭಟನೆ ಯಾಕೆ ಸರ್? ಹಾಗಿದ್ರೆ ಸಿ ಎಂ ಮನೆ ಮುಂದೆ ಪ್ರತಿಭಟನೆ ಯಾಕೆ ಸರ್ ಅವ್ರ ಕಾಲದಲ್ಲಿ ಆಗಿದ್ರೆ?
ಅಸೆಂಬ್ಲಿ ಉತ್ತರ ಕೊಡ್ತೀವಿ ಬಿಡಿ ಅದಕ್ಕೆ.
ಸರ್, ಮಂಡ್ಯದಲ್ಲಿ ಕೆ ಆರ್ ಎಸ್ ನಲ್ಲಿ ಟ್ರಯಲ್ ಬ್ಲಾಸ್ಟ್ ಆಗ್ತಿದೆ ಅಂತ ಅನ್ನುವಂಥ ವಿಚಾರವಾಗಿ ರೈತ ಸಂಘಟನೆಗಳು ಪ್ರತಿಭಟನೆ ಮಾಡ್ತಿದ್ವಿ, ಇದಕ್ಕೆ ಸರ್ಕಾರನೇ ಕಾರಣ ಅಂತ.
ಟ್ರಯಲ್
ನೋಡಯ್ಯ, ಸೇಫ್ಟಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾರೆ. ಕೆ ಆರ್ ಎಸ್ ಅಲ್ಲಿ ಯಾರು ಟ್ರಯಲ್ ಬ್ಲಾಸ್ಟ್ ಮಾಡೋದಿಲ್ಲ. ಒಂದಷ್ಟು ಡಿಸ್ಟೆನ್ಸ್ ಅಂತ ಇರ್ತದೆ, ಏಂತಕ್ಕೆ ಮಾಡಬೇಕು ಏನು ಅಂತ ಅದೆಲ್ಲ ಟೆಕ್ನಿಕಲ್ ಕಮಿಟಿ ಇದೆ.
ಸರ್.
ಸರ್ ಈಗ ಮೂರು ಕ್ಷೇತ್ರದ
ಮಂಡ್ಯದಲ್ಲೂ ಕೂಡ ಇವರು Shivakumar ಸ್ವಾಮಿ ಅವರು ಜನ ಜನಸಂಪರ್ಕ ಸಭೆ ಮಾಡ್ತಿದ್ದಾರೆ, ಇದೇನು ಕಾಪಿನ ಸರ್, ಹೇಗೆ ಅದು?
ಮಾಡ್ಲಿ, ಒಳ್ಳೇದಲ್ವಾ? ಜನರ ಮಧ್ಯೆ ಹೋಗುವಂಥದ್ದು, ಜನರಿಗೆ ಸೇವೆ ಮಾಡೋದನ್ನ ನಾವು ಬೇಡನಕ್ಕಾಗ್ತದ? ಬಹಳ ಸಂತೋಷ.
ಸರ್, ಮೂರು ಕ್ಷೇತ್ರದ ಅಭ್ಯರ್ಥಿಗಳು ಯಾವಾಗ ಫೈನಲ್ ಆಗ್ಬೋದು? ಏನಾದ್ರು ಸಭೆಗಳಾಗ್ತಿದೆಯಾ ಸರ್? ಬೈ ಎಲೆಕ್ಷನ್ ಅಭ್ಯರ್ಥಿಗಳು?
ಎಲೆಕ್ಷನ್ ಅನೌನ್ಸ್ ಆಗಲಿ, ಒಂದು ನಾಮಿನೇಷನ್ ಫೈಲ್ ಮಾಡ್ತಾರೆ.